ಕಾಸರಗೋಡು, ಉಡುಪಿ, ಬ್ಯಾಂಗ್ಳೂರು ಹಾಗೂ ಈ ರಾಜ್ಯದ ಮತ್ತು ದೇಶದ ಕಂಬಳಾಭಿಮಾನಿಗಳಿಗೆ ನಮ್ಮ ಕರ್ನಾಟಕ ಸರ್ಕಾರ ಒಂದು ಸಿಹಿ ಸುದ್ದಿಯನ್ನು ನೀಡಿದೆ. ಎಲ್ಲ ನಮ್ಮ 24-25ನೇ ಸಾಲಿನ ಸುಮಾರು 24 ಕಂಬಳಗಳು ಜೋಡುಕರೆಯಾಗಿ ನಡೀತಾ ಇದೆ. ಈ ಕಂಬಳಗಳಿಗೆ ತಲಾ 5 ಲಕ್ಷ ಅನುದಾನವನ್ನು ಆ ಕಂಬಳದ ವ್ಯವಸ್ಥಾಪಕರಿಗೆ ನೀಡುವ ಬಗ್ಗೆ ಸರ್ಕಾರ ಹಸಿರು ನಿಶಾನೆ ನೀಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಶಿಫಾರಸಿನಂತೆ ನಮ್ಮ ಪ್ರವಾಸೋದ್ಯಮ ಸಚಿವರಾದಂಥ ಎಚ್ ಕೆ ಪಟೇಲ್ರವರ ಆದೇಶದ ಮೇರೆಗೆ ಈ ಒಂದು ಕಂಬಳಕ್ಕೆ ಸಹಕಾರ ಸರ್ಕಾರದ ಮೂಲಕ ದೊರಕಿದಂತಾಗಿದೆ. ಇದಕ್ಕೆ ವಿಶೇಷವಾಗಿ ನಿರಂತರವಾಗಿ ನಮಗೆ ಹೋರಾಟದ ಮೂಲಕ ವಿಧಾನಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಿ ನಮ್ಮ ಕಂಬಳದ ಅಭಿಮಾನಿಗಳಿಗೆ ಮತ್ತು ಕಂಬಳದ ಪರವಾಗಿ ನಿಂತಂತ ನಮ್ಮ ಸ್ಪೀಕರ್ ಅಂತ ಯು ಟಿ ಖಾದರ್ ಅವರು, ನಮ್ಮ ಪುತ್ತೂರಿನ ಶಾಸಕರಾದಂಥ ಅಶೋಕ್ ರೈ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ ಮಂಜುನಾಥ್ ಭಂಡಾರಿ ಅವರು, ಸನ್ಮಾನ್ಯ ಐವನ್ ಡಿಸೋಜರವರು ಹಾಗೂ ನಮ್ಮ ಉಭಯ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂಡ ಇದಕ್ಕೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕಂಬಳ ಸಮಿತಿಯ ಅಧ್ಯಕ್ಷನಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕಾಸರಗೋಡು, ಉಡುಪಿ, ಬ್ಯಾಂಗ್ಳೂರು ಹಾಗೂ ಈ ರಾಜ್ಯದ ಮತ್ತು ದೇಶದ ಕಂಬಳಾಭಿಮಾನಿಗಳಿಗೆ ನಮ್ಮ ಕರ್ನಾಟಕ ಸರ್ಕಾರ ಒಂದು ಸಿಹಿ ಸುದ್ದಿಯನ್ನು ನೀಡಿದೆ. ಎಲ್ಲ ನಮ್ಮ 24-25ನೇ ಸಾಲಿನ ಸುಮಾರು 24 ಕಂಬಳಗಳು ಜೋಡುಕರೆಯಾಗಿ ನಡೀತಾ ಇದೆ. ಈ ಕಂಬಳಗಳಿಗೆ ತಲಾ 5 ಲಕ್ಷ ಅನುದಾನವನ್ನು ಆ ಕಂಬಳದ ವ್ಯವಸ್ಥಾಪಕರಿಗೆ ನೀಡುವ ಬಗ್ಗೆ ಸರ್ಕಾರ ಹಸಿರು ನಿಶಾನೆ ನೀಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಶಿಫಾರಸಿನಂತೆ ನಮ್ಮ ಪ್ರವಾಸೋದ್ಯಮ ಸಚಿವರಾದಂಥ ಎಚ್ ಕೆ ಪಟೇಲ್ರವರ ಆದೇಶದ ಮೇರೆಗೆ ಈ ಒಂದು ಕಂಬಳಕ್ಕೆ ಸಹಕಾರ ಸರ್ಕಾರದ ಮೂಲಕ ದೊರಕಿದಂತಾಗಿದೆ. ಇದಕ್ಕೆ ವಿಶೇಷವಾಗಿ ನಿರಂತರವಾಗಿ ನಮಗೆ ಹೋರಾಟದ ಮೂಲಕ ವಿಧಾನಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಿ ನಮ್ಮ ಕಂಬಳದ ಅಭಿಮಾನಿಗಳಿಗೆ ಮತ್ತು ಕಂಬಳದ ಪರವಾಗಿ ನಿಂತಂತ ನಮ್ಮ ಸ್ಪೀಕರ್ ಅಂತ ಯು ಟಿ ಖಾದರ್ ಅವರು, ನಮ್ಮ ಪುತ್ತೂರಿನ ಶಾಸಕರಾದಂಥ ಅಶೋಕ್ ರೈ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ ಮಂಜುನಾಥ್ ಭಂಡಾರಿ ಅವರು, ಸನ್ಮಾನ್ಯ ಐವನ್ ಡಿಸೋಜರವರು ಹಾಗೂ ನಮ್ಮ ಉಭಯ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂಡ ಇದಕ್ಕೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕಂಬಳ ಸಮಿತಿಯ ಅಧ್ಯಕ್ಷನಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.